ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಭೀಮಮ್ಮನ ಅಮಾವಾಸ್ಯೆ ಅಂದ್ರೆ ಶ್ರಾವಣ ಸ್ಟಾರ್ಟ್ ಆಯಿತು. ನಮ್ಮ ಮನೆಯಲ್ಲಿ ಪೂಜಾ ಮತ್ತು ನಮ್ಮ ಊರು ಗ್ರಾಮ ದೇವಿ ದ್ಯಾಮಮ್ಮ ದುರ್ಗಮ್ಮನ ಗುಡಿಯಲ್ಲೇ ಆದಿಶಕ್ತಿ ಜಗನ್ಮಾತೆ ದೇವಿ ಮೂರ್ತಿನೂ ಐತಿ. ಆ ಥರದ್ದು ಪೂಜಾ ವಿಡಿಯೋ ಮತ್ತು ನಾನು ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಪೂಜೆ ಮಾಡಿದ್ದು, ಭೀಮನ ಅಮಾವಾಸ್ಯೆದು ವ್ರತ ಮಾಡಿದ್ದು ಮತ್ತು ಸಾಯಿಬಾಬಾನ ಪೂಜೆ ಮಾಡಿದ್ದು, ಇದ್ರ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೋತನು. ಬೆಳಗ್ಗೆನೆ ಬೇಗನೆ ಎದ್ದು ಎಲ್ಲ ಮನೆಯೆಲ್ಲ ಮಡಿ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಮನ ಮನೆಯಲ್ಲೇ ಜಗಲಿ ದೇವರ ಪೂಜಾನು ಎಲ್ಲ ಮಾಡಿ ಮುಗಿಸಿನಿ. ಅಂದರೆ ಇವತ್ತು ಗುರುವಾರ ಆಗಿರೋದ್ರಿಂದ ಸಾಯಿಬಾಬನ ಪೂಜಾನು ಆಯಿತು. ಮತ್ತು ಸಾಯಿಬಾಬನ ಪೂಜಾ ಡೀಟೇಲ್ ವಿಡಿಯೋ ನಾನು ಹಿಂದೆ ಹಿಂದಿನ ವಾರದೊಳಗೆ ಹಾಕಿದನು. ಇವತ್ತು ಇದು ಸಾಯಿಬಾಬನ ಪೂಜಾ ಮೂರನೇ ವಾರ ಮತ್ತು ಸಿದ್ಧಾರೂಢಜ್ಜನ ಪೂಜಾ, ಜಗಲಿ ಮೇಲಿನ ಪೂಜಾ ಎಲ್ಲ ಮಾಡಿ ಕಾಸ ಮುಗಿಸಿ ನೈವೇದ್ಯ ಮಾಡ್ಕೊಳಕ್ಕೆ ಬನ್ನಿ. ನೈವೇದ್ಯಕ್ಕೆ ಇವತ್ತು ಸಾಯಿಬಾಬನ ಪೂಜಾ ಇರೋದ್ರಿಂದ ಒಂದು ಸ್ವಲ್ಪ ಶಿರಾ ನೈವೇದ್ಯಕ್ಕೆ ಬೇಕೇ ಬೇಕು. ಒಂದು ಸ್ವಲ್ಪ ಅನ್ನ, ಶಿರಾ, ಬದ್ನಿಕಾಯಿ ಪಲ್ಯ, ಶಾಂಡ್ಗಿ, ಮೊಸರು, ಹಾಲು, ಆಮೇಲೆ ಒಂದು ಸ್ವಲ್ಪ ಸಾರು, ಶಾ ಹಪ್ಪಳ, ಶಾಂಡ್ಗಿ ಇವನ್ನೆಲ್ಲ ನೈವೇದ್ಯಕ್ಕೆ ಅಡುಗೆ ಮಾಡಿ ಕಾಸ ದೇವ್ರಿಗೆ ನೈವೇದ್ಯ ಮಾಡೀನಿ. ಇವತ್ತು ನಮ್ಮ ಊರ ಗ್ರಾಮ ದೇವಿ ಗುಡಿಯೊಳಗೆ ದುರ್ಗಾದೇವಿ ಮೂರ್ತಿ ಐತೆ ಅಂತ ಹೇಳಿದ್ದೆ ನಾನು. ಆ ಥರದ್ದು ಅಭಿಷೇಕ ಆಗ್ತೈತಿ ಪ್ರತಿ ಶ್ರಾವಣದೊಳಗೆ ಮಂಗಳವಾರ, ಶುಕ್ರವಾರ ಮತ್ತು ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತಿಂದ ಅಭಿಷೇಕ ಸ್ಟಾರ್ಟ್ ಆಯಿತು. ಆ ಥರದ್ದು ವಿಡಿಯೋನು ಹಂಚ್ಕೊಂಡನು. ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನಮ್ಮ ಮನೆಯವ್ರದ್ದು ಒಂದು ಸ್ವಲ್ಪ ಪಾದ ಪೂಜೆ ಮಾಡಿ, ಪ್ರತಿ ವರ್ಷವೂ ವ್ರತ ಅಂತ ಕಸ ಆ ಕಡೆ ದಕ್ಷಿಣ ಕನ್ನಡ ಮಂದಿ ಮಾಡ್ತಾರಲ್ಲ ಆ ರೀತಿ ಉಪವಾಸದು ಇದು ಏನಿಲ್ಲ. ಸ್ನಾನ ಆದ ಕೂಡಲೇ ಒಂದು ಪೂಜೆ ಮಾಡಿ ಕಾಸ ಅವ್ರಿಗೆ ಪಾದ ಪೂಜೆ ಮಾಡಿ ಕಾಸು ನಾನು ಅದನ್ನೊಂದು ಅಕ್ಷತೆ ಹಾಕಿ ಅವ್ರ ಕಾಲು ನಮಸ್ಕಾರ ಮಾಡಿ ಈ ರೀತಿ ಪ್ರತಿ ವರ್ಷವೂ ನಾನು ಮಾಡ್ಕೊತ ಬಂದನು. ಇಷ್ಟು ಸಿಂಪಲಾಗಿ ಪೂಜೆ ಮಾಡ್ಕೊಂಡು ಕಾಸ ಆಯಿತು. ನಮ್ಮ ಮನೆಯವರು ನಮ್ಮ ಎಲ್ಲ ಮನ್ಯಾಗಿನ ದೇವ್ರ ಪೂಜೆ ಅದು ಎಲ್ಲ ಮುಗಿಸಿ ಕಾಸ ಅವರು ಗುಡಿಗೆ ಹೋದರು. ನಮ್ಮ ಊರಲ್ಲಿ ಶ್ರಾವಣದಾಗ ಅಂದ್ರೆ ದ್ಯಾಮಮ್ಮನ ಗುಡಿಯಾಗ ಮತ್ತು ಬಸವಣ್ಣನ ಗುಡಿಯಾಗ ಭಾಳ ಸಡಗರ ಆಗ್ತೈತಿ, ಭಾಳ ಸಂಭ್ರಮ ಇರ್ತೈತಿ. ಎಲ್ಲ ಊರ ಕಡೆಯಿಂದ ದೇವಸ್ಥಾನಕ್ಕೆ ಮಂದಿ ಭಾಳ ಜನ ಬರ್ತಾರೆ. ಈ ರೀತಿ ನೋಡ್ರಿ, ದ್ಯಾಮಮ್ಮ ದುರ್ಗಮ್ಮ ಅದಾರು, ನಡಕ್ಕೆ ಆದಿಶಕ್ತಿ ಜಗನ್ಮಾತೆ ಅದಾಳು, ಅಲ್ಲಿ ಅಭಿಷೇಕ ಮಾಡ್ತಾರು. ಇವರು ನಮ್ಮ ಊರು ಸ್ವಾಮಿಗಳು ಬಸಯ್ಯ ಸ್ವಾಮಿಗಳು, ಬಸಯ್ಯ ಹಿರೇಮಠ ಅಂತ ಕಸ ಯಾವುದೋ ಒಂದು ನಮ್ಮ ಊರಾಗ ಪೂಜೆ ಆಗಲಿ ಎಲ್ಲನೂ ಭಾಳ ಅಚ್ಚುಕಟ್ಟಾಗಿ ನೀಟಾಗಿ ಮಾಡ್ತಾರು. ನಮ್ಮ ದ್ಯಾಮಮ್ಮನ ಗುಡಿ ಓಪ್ನಿಂಗ್ಗಳಿಗೂ ನಾನು ನಿಮ್ಗೆ ಆವಾಗಲೂ ಹೇಳಿದೆನು, ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಭಾಳ ಚೆನ್ನಾಗಿ ಮಾಡ್ತಾರು.
ಹರಣ್ಯಾಯ ಚ ನಮೋ ದುಷ್ಟವೇ ಚ ಪುಂರುಷಾಯ ಚ ನಮೋ ದೂತಾಯ ದಿವ್ಯಾಯ ನಮಃ. ಓಂ ಬ್ರಹ್ಮತೇಜವರ್ಧಿನ್ಯೈ ನಮಃ. ಓಂ ಬ್ರಹ್ಮಾಸ್ತ್ರರೂಪಿಣ್ಯೈ ನಮಃ. ಓಂ ಭವ್ಯಾಯ ನಮಃ. ಓಂ ತ್ರಿಕಾಲದಯರೂಪಿಣ್ಯೈ ನಮಃ. ಓಂ ತ್ರಿಮೂರ್ತಿರೂಪಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಕಾಳಿಕೆಯು ಎನಿಸುತ್ತಲೀ ಕೀಳ ಮಧು ಎಂಬುವರ ಕೂಳ ಕೈಟವರೆಂಬ ಹಸುವರ್ಗಳ, ಕೂಳ ಕೈಟವರೆಂಬ ಹಸುವರ್ಗಳ ತಾಳಿ ಪುರುಷತ್ವವನು ಸೀರುತಲಿ ಮಸ್ತಕವ, ತಾಳಿ ಪುರುಷತ್ವವನು ಸೀರುತಲಿ ಮಸ್ತಕವ ಹೋಳು ಸಹಸ್ರವ ಮಾರ್ದ ಪಾಲಾಕ್ಷಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಅಷ್ಟ ದಿಕ್ಪಾಲಕರು ದುಷ್ಟ ಮಹಿಷಾಸುರರು, ಅಷ್ಟ ದಿಕ್ಪಾಲಕರು ದುಷ್ಟ ಮಹಿಷಾಸುರರು, ಪಟ್ಟಣಕ್ಕೆ ದೊರೆಯಾಗಿರ್ದೇವರಗಳು, ಪಟ್ಟಣಕ್ಕೆ ದೊರೆಯಾಗಿರ್ದೇವರಗಳು, ಕಷ್ಟ ಪರಿಹರಿಸೆನುತ ನಿಷ್ಠೆ ಮೊರೆ ಇಡಲು, ಕಷ್ಟ ಪರಿಹರಿಸೆನುತ ನಿಷ್ಠೆ ಮೊರೆ ಇಡಲು, ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ, ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಹಿರಿಯ ಶುಂಭನು ತಾನು ಹಿರಿಯ ನಿಶುಂಭನು, ಹಿರಿಯ ಶುಂಭನು ತಾನು ಹಿರಿಯ ನಿಶುಂಭನು, ಸುರರವರು ಬಾಧಿಸಲು ಮೊರೆ ಇಡುತ್ತೀರೇ, ಸುರರವರು ಬಾಧಿಸಲು ಮೊರೆ ಇಡುತ್ತೀರೇ, ರಾಕ್ಷಸರ ಶಿರ ಹರಿದು ಹರಿದು ಹರುಷವ ತಾಳ್ದ, ರಾಕ್ಷಸರ ಶಿರ ಹರಿದು ಹರಿದು ಹರುಷವ ತಾಳ್ದ ಚಿದಾನಂದ ಸ್ವಾಮಿ ಭಾರತಿ ದೇವಿಗೆ, ಚಿದಾನಂದ ಸ್ವಾಮಿ ಭಾರತಿ ದೇವಿಗೆ.
ಜಾಸ್ತಿ ಜರ ಮಾಡ, ಸಣ್ಣ ಅಮನ್ ಮಾಡ.
ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ, ಜಯ ಮಂಗಲಂ ನಿತ್ಯ ಶುಭ ಮಂಗಲ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಂಬಕಾಯ ತ್ರಿಪುರಾಂಧಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೇ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಶಕ್ತಿಯೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಂ ತ್ರಯೋರ್ಸಂಸರಣಾರ್ಥ ಪುಂಸಾಂ ಸರ್ವತೋ ಜಯಮಂಗಲಂ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವಹರ
ಮತ್ತು ಪ್ರತಿ ದಿವಸ ಬಸವಣ್ಣನ ಗುಡಿಯಾಗ ಅಭಿಷೇಕ ಆಕತಿ. ಆ ಥರ ವಿಡಿಯೋ ನಾಳೆ ನಿಮ್ಮೊಂದಿಗೆ ಹಂಚ್ಕೋತನು. ಮತ್ತು ಇವತ್ತು ದ್ಯಾಮವ್ವನ ಗುಡಿ ಒಳಗೆ ಪ್ರಸಾದ ಇರ್ತೈತಿ. ಅನ್ನ, ಬದ್ನಿಕಾಯಿ ಪಲ್ಯ, ಸಜ್ಜಕ, ಸಾರ ಈ ರೀತಿ ಪ್ರಸಾದ ಇರ್ತೈತಿ. ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.